ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ Sihi Ruchi ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಏನು ಹುರುಳಿಕಾಳು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಇವತ್ತು ನಾನು ಹುರುಳಿಕಾಳಿನ ಬೆಲ್ಲದ ಸಂಗಟಿಯನ್ನು ಮಾಡೋದು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಲೋಟದಷ್ಟು ಹುರುಳಿಕಾಳನ್ನು ತೊಗೊಂಡೇನಿ. ಅದರಲ್ಲಿ ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಲೋಟದಷ್ಟು ನಾನು ಹುರುಳಿಯನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಈಗ ಚೆನ್ನಾಗಿ ಮೂರು ಸತಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕ್ರಿ. ಎರಡರಿಂದ ಮೂರು ಸತಿ ಕ್ಲೀನಾಗಿ ತೊಳ್ಕೊಂಡ್ರೆ ಸಾಕ್ರಿ. ಆಮೇಲೆ ಅದನ್ನು ಚೆನ್ನಾಗಿ ನೀರನ್ನ ಬಸ್ಕೊಂಬಿಡ್ಬೇಕ್ರಿ. ಸ್ವಲ್ಪ ತಿಕ್ಕಿನ ತೊಳೀರಿ, ಅದರಲ್ಲಿ ಧೂಳು ಪಾಳು ಇದ್ದರೆ ಎಲ್ಲ ಹೋಗುತ್ತೆ. ಚೆನ್ನಾಗಿ ಕ್ಲೀನಾಗಿ ತೊಳ್ಕೊರಿ. ಇಲ್ಲಿ ನಾನು ಒಂದು ಕಾಟನ್ ವೇಲ್ ತೊಗೊಂಡಿದ್ದೀನಿ. ಅದರಲ್ಲಿ ಈ ಹುರುಳಿಕಾಳನ್ನು ತೊಳೆದಿನಲ್ರಿ, ಅದರಲ್ಲಿ ಹಾಕಿ. ಕಾಟನ್ ಅರ್ಬಿ ಯಾಕೆ ತೊಗೋಬೇಕಂದ್ರೆ, ಹುರುಳಿಕಾಳು ತೊಳೆದಿರ್ತೀನಲ್ರಿ, ಅದು ನೀರಿನ ಅಂಶ ಕಾಟನ್ ಅರ್ಬಿ ಬೇಗ ಹೀರ್ಕೊಳ್ಳುತ್ತೆ ನೋಡಿರಿ. ಅದಕ್ಕೆ ನಾನು ಕಾಟನ್ ಅರ್ಬಿನ ತೊಗೊಂಡು ಅದರಲ್ಲಿ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಆ ಅರ್ಬಿ ಮೇಲೆ ಹಾಕಿ ಸ್ವಲ್ಪ ತಿಕ್ಕಾಡ್ರಿ ಕಾಳುಗಳನ್ನು. ತಿಕ್ಕಾಡೋದ್ರಿಂದ ಬೇಗ ಡ್ರೈ ಆಗ್ತಾವೆ ನೋಡಿರಿ. ಬೇಗ ಡ್ರೈ ಆದಮೇಲೆ ಸ್ವಲ್ಪ ಇವನ್ನ ಚೆನ್ನಾಗಿ ಹುರ್ಕೋಬೇಕ್ರಿ. ಆದ್ದರಿಂದ ಈ ಕಾಟನ್ ಅರ್ಬಿಯಲ್ಲಿ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಆ ಕಾಳನ್ನ ತಿಕ್ಕೋರಿ. ನೀರಿನ ಅಂಶ ಎಲ್ಲ ಆ ಅರ್ಬಿ ಎಲ್ಲ ಹೀರ್ಕೊಂಬಿಡುತ್ತೆ ರೀ. ಈ ರೀತಿ ಲಘು ತಿಕ್ಕೊಂಡ್ರೆ ಬೇಗ ಕಾಳುಗಳು ಲಘು ಆರ್ತಾವೆ ನೋಡಿರಿ. ಡ್ರೈ ಆಗಿಬಿಡ್ತಾವೆ ರೀ ಸ್ವಲ್ಪ. ಅಂದ್ರೆ ನಮಗೆ ಬೇಗ ಹುರಿಲಿಕ್ಕೆ ಅನುಕೂಲ ಆಗುತ್ತಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹುರುಳಿಕಾಳು ಇದರ ಪ್ರಯೋಜನ ತಿಳಿದವರು ಯಾರೂ ಇದನ್ನು ತಿನ್ನೋದು ಬಿಡುವುದಿಲ್ಲ. ಈಗ ನಾನು ಇದರಲ್ಲಿ ಒಂದು ಪ್ಯಾನ್ನಲ್ಲಿ ಈ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಇವನ್ನ ಚೆನ್ನಾಗಿ ಕ್ರಿಸ್ಪಿ ಕಾಳು ಉಬ್ಬಿ ಬರುತ್ತೆ ರೀ ಹುರಿಬೇಕಾರ, ಆ ರೀತಿ ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಈಗ ನಾನು ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಈ ಹುರುಳಿ ಕಾಳನ್ನ ಚೆನ್ನಾಗಿ ಹುರ್ಕೊತೀನಿ ನೋಡಿರಿ. ನಾವು ಹೆಂಗೆ ಗೋಧಿ ಹುರಿತೀವಲ್ರಿ, ಅದು ಹೆಂಗೆ ಉಬ್ಬಿ ಬರುತ್ತೆ ನೋಡಿರಿ, ಆ ರೀತಿ ಈ ಹುರುಳಿ ಕಾಳನ್ನು ಉಬ್ಬಿ ಬರ್ತೈತೆ ನೋಡಿರಿ. ಹಳ್ಳಿ ಏಳುವಂಗೆ ಹುರಿಬೇಕ್ರಿ. ಚಟಪಟ ಅಂತೇಳಿ ಅವಾಜ್ ಬರುತ್ತೆ ರೀ. ಅಲ್ಲಿ ಮಟ್ಟ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿರಿ. ಅಲ್ಲಿ ಮಟ್ಟ ಹುರಿರಿ. ಅದರ ಪರಿಮಳ ಅಂತೂ ಘಮ್ ಅಂತ ವಾಸನೆ ಬರುತ್ತೆ ರೀ. ಅಷ್ಟು ಚಂದ ಹುರ್ಕೊಂಡ್ರೆ ನಮ್ಮ ಹುರುಳಿ ಸಂಗಟಿ ಚೆನ್ನಾಗಿ ಬರುತ್ತೆ ರೀ.
ಈ ರೀತಿ ನಾನು ಹುರ್ಕೊತಾ ಇದ್ದೀನಿ. ಅದು ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ. ಕರೆಕ್ಟಾಗಿ ಹುರ್ಕೊಂಡ್ರೆ ಅದರ ಪರಿಮಳ ಇಡೀ ಮನೆಯೆಲ್ಲ ಹಬ್ತೈತೆ ನೋಡಿರಿ. ಅಷ್ಟು ಚಂದ ಅದು ಘಮ ಬರ್ತೈತೆ ರೀ ಹುರುಳಿಕಾಳಿಂದು. ಇದರ ಪ್ರಯೋಜನ ತಿಳಿದವರು ವಾರಕ್ಕೆ ಎರಡು ಸತಿ ಆದರೂ ಇದನ್ನು ತಿನ್ನಲೇಬೇಕು. ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡಿರಿ ಇದು. ಕಿಡ್ನಿ ಸ್ಟೋನ್ ಆದವರು, ಶೀತ ನೆಗಡಿ ಆದವರು, ಫ್ಯಾಟ್ ಇದ್ದವರು ಇದನ್ನು ತಿಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ರೀತಿ ತೋರಿಸ್ತೀನಿ ನೋಡಿರಿ. ಕಾಳು ಅಲಚಿ ಚಪ್ಪಟಿ ಕಾಳು ಇರುತ್ತೆ ರೀ ಇದು. ಆಮೇಲೆ ಹುರಿದಿಂದ ಸ್ವಲ್ಪ ಉಬ್ಬುತ್ತೆ ರೀ ಕಾಳು. ಆ ರೀತಿ ಹುರ್ಕೊಂಡ್ರೆ ಸಾಕ್ರಿ. ಈಗ ನಾನು ಇದನ್ನು ಜಾರ್ನಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ರೀ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಇದನ್ನು ಸಣ್ಣ ಮಾಡಿರಿ ಮಿಕ್ಸಿ ಒಳಗೆ. ನಾನು ಮಿಕ್ಸಿ ಒಳಗೆ ಈ ರೀತಿ ಪೌಡ್ರ್ ಮಾಡ್ಕೊಂಡೇನಿ ರೀ. ನಿಮಗೆ ಬೇಕಂದ್ರೆ ಇದನ್ನು ನೀವು ಸಾಣ್ಗಿ ಹಿಡ್ಕೋಬೋದು, ಇಲ್ಲಂದ್ರೆ ಹಾಗೇನು ನಾವು ಸಂಗಟಿ ಮಾಡ್ಬೋದು ರೀ. ಇದನ್ನು ಕೆಲವೊಬ್ಬರು ಅಂಬ್ಲಿ ಸಹಿತ ಮಾಡ್ತಾರೆ. ನಾನು ಇಲ್ಲಿ ಅಂಬ್ಲಿ ಮಾಡಿದ್ರೆ ಕುಡಿಯೋದಿಲ್ಲ ಅನ್ನೋದಕ್ಕೋಸ್ಕರ ಬೆಲ್ಲ ಹಾಕಿ ಬೆಲ್ಲದ ಸಂಗಟಿ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಇದನ್ನು ಸಾಣ್ಗಿ ಹಿಡ್ಕೊಂಬಿಡ್ತೀನಿ ರೀ. ಸಾಣಿಸಿದ್ರೆ ಇದು ಜಾಸ್ತಿ ಏನು ರವೆ ಬರೋದಿಲ್ಲ ರೀ, ಸ್ವಲ್ಪ ಬರ್ತೈತೆ ರೀ. ನಿಮಗೆ ಬೇಕಂದ್ರೆ ಸಾಣ್ಗಿ ಹಿಡ್ಕೊರಿ, ಇಲ್ಲ ಹಾಗೇನು ನೀವು ಮಾಡ್ಬೋದು. ಚೆನ್ನಾಗಿ ಪೌಡ್ರ್ ಆಗಿರೋದ್ರಿಂದ ಸಾಣ್ಗಿ ಇಡುವುದರಿಂದ ಅದು ಸ್ವಲ್ಪ ಧೂಳು ಧೂಳು ಬರುತ್ತೆ ನೋಡಿರಿ. ಭಾಳ ಏನು ನುಚ್ಚು ಬರಲಿಲ್ಲ ನೋಡಿರಿ, ಇಷ್ಟ ಬಂದೈತಿ, ಹಿಟ್ಟ ಜಾಸ್ತಿ ಬಂದೈತೆ ರೀ. ಇದನ್ನು ನಾನು ಯಾವ ಲೋಟಲ್ಲೇ ನಾನು ಹುರುಳಿಕಾಳು ತೊಗೊಂಡಿದ್ನಲ್ಲ ರೀ, ಅದ ಲೋಟ್ನಾಗ ಹಾಕಿ ತೊಗೋತೀನಿ ರೀ. ಅದ ಲೋಟದಾಗನ ಸ್ವಲ್ಪ ಒಂದು ಗಿರ್ಧ ಇಂಚದಷ್ಟು ಅಷ್ಟೇ ಕಡಿಮೆ ಆಯಿತು. ಅದ ಪ್ರಮಾಣದಾಗನ ಇದು ಹಿಟ್ಟು ಬಂದೈತೆ ನೋಡಿರಿ. ಇದನ್ನು ಒಂದು ದಬ್ರಿ ಒಳಗೆ ಹಾಕ್ಕೊಂಬಿಡ್ತೀನಿ ರೀ. ಹಾಕ್ಕೊಂಡು ಒಂದು ಸೈಡು ಇಟ್ಕೊಳ್ಳೋಣ. ಈ ದಬ್ರಿ ಒಳಗೆ ಹಾಕ್ಕೊಂಡು ಇಟ್ಕೊತೀನಿ ರೀ. ಆಮೇಲೆ ಇದೇ ಪ್ರಮಾಣದಾಗ ನನ್ನ ನೀರು ಐದು ಲೋಟದಷ್ಟು ನೀರು ತೊಗೊಂಡು ಹಾಕ್ಕೋತೀನಿ ನೋಡಿರಿ. ಈಗ ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ ರೀ. ಅದನ್ನು ಈ ಇಳಿಗೆಯಿಂದ ಹೆಚ್ಚು ಹೆಜ್ಕೊಂಡು ಇಟ್ಕೋತೀನಿ ರೀ.
ಇದನ್ನು ಹೆರ್ಚ್ಕೊಂಬಿಡ್ತೀನಿ ರೀ. ಆರ್ಗ್ಯಾನಿಕ್ ಬೆಲ್ಲ ಯಾವಾಗಲೂ ಸ್ವಲ್ಪ ಸಾಫ್ಟಾಗೇ ಇರುತ್ತೆ, ಬಿರುಸು ಬರೋದಿಲ್ಲ ರೀ. ಹಿಳ್ಗಿಲೇ ಚೆನ್ನಾಗಿ ಜಲ್ದಿ ಜಲ್ದಿ ನಾವು ಎರ್ಚ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ ಕಪ್ಪು ಕಪ್ಪಾಗಿ ಬರುತ್ತೆ ನೋಡಿರಿ. ಅದೇ ಬೆಲ್ಲ ನಾನು ಯೂಸ್ ಮಾಡ್ತೀನಿ. ನಿಮಗೆ ಬೇಕಂದ್ರೆ ನೀವು ಸಾದಾ ಬೆಲ್ಲನೂ ಹಾಕ್ಕೋಬೋದು. ನಾನು ಯಾವ ಲೋಟಲ್ಲೇ ಹಿಟ್ಟು ತೊಗೊಂಡಿರ್ತೀನಿ ಅದೇ ಲೋಟಲ್ಲೇ ನಾನು ಬೆಲ್ಲ ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದನ್ನು ಸ್ವಲ್ಪ ತಿಂದು ನೋಡೋಣ. ಬೆಲ್ಲ ಹಾಗೇನಾದರೂ ಕಮ್ಮಿ ಬಿದ್ದರೆ ನಾನು ಮತ್ತೆ ಬೆಲ್ಲ ಹಾಕ್ಕೋತೀನಿ. ಬೆಲ್ಲ ಕಮ್ಮಿ ಬೇಕನ್ನೋರು ಇಷ್ಟ ಆದರೂ ಬಿಡ್ಬೋದು. ಡ್ರೈ ಫ್ರೂಟ್ಸು ಹಾಕಿದರೂ ನಡಿತೈತ್ರಿ, ಸ್ಕಿಪ್ ಮಾಡಿದರೂ ನಡಿತೈತ್ರಿ. ಯಾಕಂದರೆ ಬರೀ ಬೆಲ್ಲ ಹಾಕಿ ಅಷ್ಟೇ ಮಾಡೋದ್ರಿಂದ ಮಕ್ಕಳು ತಿನ್ನೋಂಗಿಲ್ಲ. ಆದ ಕಾರಣ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು ಹಾಕ್ಕೋತೀನಿ ರೀ. ತುಪ್ಪದಲ್ಲಿ ಹುರಿದು ಒಂದು ಸೈಡ್ ಇಟ್ಕೊಂಬಿಡೋಣ ರೀ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು ರೀ. ಅಲ್ಲಿ ಮಟ್ಟ ಸ್ವಲ್ಪ ಹುರ್ಕೊಂಬಿಡೋಣ ರೀ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರೂ ಒಂದೇ ಸತಿ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಅದನ್ನು ಹುರ್ಕೊಂಬಿಡೋಣ ರೀ. ಇಲ್ಲಿ ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿರಿ. ದ್ರಾಕ್ಷಿ ಉಬ್ಕೊಂಡು ಬರುತ್ತೆ ರೀ. ಅಲ್ಲಿ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಡ್ಬಿಡ್ತೀನಿ ರೀ. ಇದು ಇದ್ರೊಳಗೆ ಪ್ಯಾನ್ನೊಳಗನ ನಾನು ಬೆಲ್ಲದ ಸಂಗಟಿ, ಹುರುಳಿ ಸಂಗಟಿ ಮಾಡೋದು ತೋರಿಸ್ತೀನಿ. ಈಗ ನಾನು ಬೆಲ್ಲ ಹಾಕ್ಕೋತೀನಿ ರೀ. ಯಾವ ಹಿಟ್ಟಿನ ಪ್ರಮಾಣದಷ್ಟು ಲೋಟ ತೊಗೊಂಡಿದ್ದೆ ರೀ, ಅದರ ಪ್ರಮಾಣದಷ್ಟನ್ನು ನಾನು ಐದು ಲೋಟ ನೀರು ಹಾಕ್ತಾಯಿದ್ದೀನಿ. ಐದು ಲೋಟದಷ್ಟು ನೀರು ಹಾಕಿ ಆ ಬೆಲ್ಲ ಕರಗಿ ಈ ರೀತಿ ಕುದೀತಾ ಇರಬೇಕು. ನಾನು ಹುರುಳಿಕಾಳನ್ನ ಹುರಿದು ಪುಡಿ ಮಾಡಿರೋದ್ರಿಂದ ಅದು ಗಂಟು ಗಂಟಾಗಿ ಬರಂಗಿಲ್ಲ ರೀ. ನೀವು ಬೇಕಂದ್ರೆ ನೀರು ಹಾಕಿನೂ ಕಲಸಿ ಹಾಕ್ಕೋಬೋದು. ನಾನು ಇಲ್ಲಿ ಹಾಗೆ ಹಾಕ್ಕೊಂಡು ಅದರಲ್ಲಿ ಚೆನ್ನಾಗಿ ಕಲಸ್ಕೊಳ್ಳೋಣ ರೀ. ಆ ಬೆಲ್ಲದ ಜೊತೆ ಚೆನ್ನಾಗಿ ಲಟಪಟ ಅದು ಕುದಿಬೇಕು ನೋಡಿರಿ. ಈ ರೀತಿ ಚೆನ್ನಾಗಿ ಅದು ಗಂಟು ಆಗುವುದಿಲ್ಲ, ಯಾಕಂದರೆ ನಾನು ಹುರಿದು ಪುಡಿ ಮಾಡಿರೋದ್ರಿಂದ ಗಂಟು ಆಗೋದಿಲ್ಲ ರೀ. ಅದ್ರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋ ಮಟ್ಟ ಚೆನ್ನಾಗಿ ಚಮಚಾಲಿಂದ ಕೈ ಆಡಿಸ್ಕೊಂಡ್ರೆ ಸಾಕ್ರಿ. ಹುರುಳಿಕಾಳು ಹೆಲ್ತಿಗೆ ಭಾಳ ಚಲೋ, ಶೀತಕ್ಕೆ, ಆಮೇಲೆ ದಪ್ಪಗಿರೋರು ತಿನ್ಬೋದು, ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ ರೀ, ಆಮೇಲೆ ಹೆಚ್ಚಾಗಿ ಕ್ಯಾಲ್ಸಿಯಂ ಸಿಗುತ್ತೆ ರೀ. ಆಮೇಲೆ ಕಿಡ್ನಿ ಸ್ಟೋನ್ ಆದರೂ ಇದ್ರ ಬೆ ಹುರುಳಿಕಾಳಿನ ಕಟ್ಟು ಕುಡಿಬೋದು ರೀ. ಆಮೇಲೆ ಕಟ್ಟು ಕುಡಿಲಿಲ್ಲ ಅಂದರೆ ಈ ರೀತಿ ಸಂಗಟಿ ಮಾಡಿ ಆದರೂ ನಾವು ತಿನ್ನಿಸ್ಬೋದು ರೀ.
ಈ ರೀತಿ ಅದು ಚೆನ್ನಾಗಿ ಲಟಪಟ ಕುದಿಬೇಕು ನೋಡಿರಿ. ಹುರುಳಿಕಾಳಿನ ಮಹತ್ವ ಯಾರಿಗೆ ಗೊತ್ತದ ನೋಡಿರಿ. ವಾರದಾಗ ಎರಡು ಸತಿ ಆದರೂ ತಿಂದರೂ ಅಡ್ಡಿ ಇಲ್ಲ. ಇದನ್ನು ಪಲ್ಯ ಸತಿನೂ ನಾವು ಮಾಡ್ಬೋದು, ಕಟ್ಟಿನ ಸಾರನ್ನು ಮಾಡ್ಬೋದು ಕುದಿಸ್ಕೊಂಡು. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಯಾಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಕೊನೆಗೆ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಆಮೇಲೆ ನಾನು ಕೊನೆಗೆ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಂದ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಸಣ್ಣ ಉರಿ ಮೇಲೆ ಒಂದು ಐದರಿಂದ ಆರು ನಿಮಿಷ ಲೀಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ರೀ. ಅದು ಚೆನ್ನಾಗಿ ಅಳ್ಳಿರ್ತದೆ ನೋಡಿರಿ. ನಿಮಗೆ ಬೆಲ್ಲ ಕಮ್ಮಿ ಬಿತ್ತಂದ್ರೆ ಮತ್ತು ಮೇಲೆ ಹಾಕ್ಕೋಬೋದು. ಈಗ ನಾನು ಇದನ್ನು ಲೀಡ್ ಕ್ಲೋಸ್ ಮಾಡಿ ಐದರಿಂದ ಒಂದು ಆರು ನಿಮಿಷ ಇಟ್ಕೋತೀನಿ. ಆಲ್ಮೋಸ್ಟ್ ಹುರುಳಿಕಾಳಿನ ಬೆಲ್ಲದ ಸಂಗಟಿ ಆಲ್ಮೋಸ್ಟ್ ರೆಡಿ ಆದಂಗೆ ರೀ. ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಿ, ನಮ್ಗೆ ತುಪ್ಪ ಬೇಕಂದ್ರೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನನ್ನ Sihi Ruchi ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ನೀವು ಹಾಲು ಹಾಕ್ಕೋಬೋದು, ತುಪ್ಪವನ್ನು ಹಾಕ್ಕೊಂಡು ಇದನ್ನು ತಿನ್ಬೋದು. ಮಕ್ಕಳಿಂದ ಸಣ್ಣವ್ರಲಿಂದ ಹಿಡಿದು ದೊಡ್ಡವ್ರ ತನಕ ಇದು ಎಲ್ಲರಿಗೂ ಹೆಲ್ತಿಗೆ ಭಾಳ ಒಳ್ಳೆಯದು ನೋಡಿರಿ. ಇದರ ಮಹತ್ವ ತಿಳಿದವರು ಯಾರೂ ತಿನ್ನೋದು ಬಿಡೋದಿಲ್ಲ, ಎಲ್ಲರೂ ತಿಂದ್ರೇ ಇದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸಲ ಮಾಡಿ ನೋಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ತುಂಬ ಸೂಪರಾಗಿತ್ತು. ತುಪ್ಪ ಜೊತೆ ತಿಂದ್ರಂತೂ ಅದರ ಮಹತ್ವ ಹೇಳೋದೇ ಬೇಡ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.